ಸರ್, ಈ ಥರ ಫೋಟೋಗ್ರಾಫ್ ನಮಗೆ ಈ ಪರ್ಮಿಷನ್ ಇಲ್ಲದೆ ಇದು
ಸರ್, ಇದಕ್ಕೆ ಪರ್ಮಿಷನ್ ಬೇಕಾಗುತ್ತಿಲ್ಲ. ನಮ್ಮದು ಊರು, ಅದು ನಮ್ಮದು ಊರು, ನಿಮ್ಮದು ಒಳಗಡೆ ಬರಲಿಲ್ಲ, ಒಳಗಡೆ ಬರಲಿಲ್ಲ.
ಅಲ್ಲ, ಊರು ಕರೆಕ್ಟ್, ಬಟ್ ಹಾಂ ಅಲ್ಲ, ಅಂತೂ ನಮಗೆ ಇದು ನಮ್ ಇದು ಒಂದು ಪರ್ಮಿಷನ್ ಅಥವಾ ಒಂದು ಇನ್ಫಾರ್ಮ್ ಮಾಡಿ
ನಮ್ಮ ನೋಡಿ,
ಯಾಕೆ ಸರ್
ಮಾಡ್ಬೇಕಲ್ವ ಸರ್?
ಇನ್ಫಾರ್ಮೇಷನ್ ನಮಗೆ ಅಗತ್ಯ ಇಲ್ಲ ಸರ್.
ಸಾರ್ವಜನಿಕ ಜಾಗದಲ್ಲಿ ನಮ್ಮ ನೀರಿನ ಮೂಲವನ್ನು ನಾವು ಯಾಕೆ ಇದು ಮಾಡಬಾರ್ದು?
ಈ ಥರ ನೀರು ಬಿಡೋದು ಇದ್ಯಾರು ಇದು ಮಾಡ್ತಾರೆ, ಇದ್ಯಾರು ಸರಿ ಮಾಡ್ತಾರೆ?
ನಿಲ್ಲಿ ನಿಲ್ಲಿ, ಈಗ ನಾವು ಯಾಕೆ ಇದನ್ನ ಶೂಟ್ ಮಾಡಬಾರ್ದು?
ಹಾಂ,
ಅಲ್ಲ, ಆಗಲ್ಲ, ಶೂಟ್ ಮಾಡಿ, ಬಟ್ ಒಂದು ನಮ್ಗೆ ಇನ್ಫಾರ್ಮ್ ಮಾಡಿ ಮಾಡ್ಬೇಕು.
ನಿಮ್ಗೆ ಯಾಕೆ ಇನ್ಫಾರ್ಮ್ ಮಾಡಬೇಕು?
ಯಾಕಂದ್ರೆ ನಾವಿಲ್ಲಿ ಸೆಕ್ ಇದ್ರದ್ದು ಸೆಕ್ಯೂರಿಟಿ ಎಲ್ಲ ನಾವು ನೋಡ್ತಿದ್ದೀವಿ.
ಅಲ್ಲ, ನಿಮ್ಗೆ ಯಾಕೆ ನೀವು ನಿಮ್ದು ಗೇಟ್ ಎಲ್ಲಿದೆ ಅಲ್ಲಿ ಒಳಗಡೆ ನಾವು ಶೂಟ್ ಮಾಡೋದಾದ್ರೆ ನಿಮ್ ಪರ್ಮಿಟ್ ಮಾಡಬೇಕು.
ನಿಮ್ಮ ಗೇಟ್ ಅಲ್ಲಿ ನೋಡ್ಕೊಳ್ಳಿ. ಹಾಂ, ನೀವು ಅಲ್ಲಿ ನೋಡ್ಕೊಳ್ಳಿ.
ನಮ್ಮ ಊರಲ್ಲಿ ನಮ್ಮ ನೀರನ್ನು ನಾವು ಶೂಟ್ ಮಾಡಬೇಕು, ಎಂ ಆರ್ ಪಿ ಎಲ್ ಕಂಪನಿಯವರಿಗೆ ಇನ್ಫಾರ್ಮ್ ಮಾಡಬೇಕು.
ಅಲ್ಲ, ಅಂತೂ ನೀವು ಒಂದು ಇಲ್ಲಿ ಬಂದಾಗ ನಮ್ಗೊಂದು ಇನ್ಫಾರ್ಮ್
ನೀವು ನೀವು ನೀವು
ನೋಡಿ ನೋಡಿ
ಮಾಡಬೇಕು
ಜಿಲ್ಲಾಡಳಿತ ಅಂದ್ರೆ ನೋಟಿಫಿಕೇಶನ್ ಹೊರಡಿಸಿ, ಆದೇಶ ಹೊರಡಿಸಿ,
ಸರ್, ನೋಡಿ, ನೀವು ಸುಮ್ಮನೆ
ಸರ್.
ಗೊತ್ತಾಯ್ತಲ್ಲ? ಸುಮ್ಮನೆ
ಇದನ್ನು ಚರ್ಚೆ ಮಾಡಬೇಡಿ,
ಇಲ್ಲ, ನಾವು ನಿಮ್ಗೆ ಇದ್
ಅನಗತ್ಯವಾಗಿ ಇದು ಮಾಡ್ಬೇಡಿ.
ನೀವು ಚರ್ಚೆ ಮಾಡಬೇಡಿ.
ಮಾಡ್ತಿಲ್ಲ, ನೀವು ನಿಮ್ ನೀವು ಫೋಟೋ ತೆಗಿಬೋದು.
ನೋಡಿ, ನಾವು ಚರ್ಚೆ ಮಾಡಿದರೆ ಮತ್ತೆ ನಾವು ನಿಮಗೆ ನಮಗೆ ನಿಮ್ಗೆ ಜಗಳ ಅದು ಬೇಡ.
ಮತ್ತೆ ನೀವು ನೀವು ಉಂಟಲ್ಲ, ನೀವು ನಮ್ಮ ಈ ರಸ್ತೆಯಲ್ಲಿ ಸೆಕ್ಯೂರಿಟಿಯನ್ನು ನಿಲ್ಲಿಸೋದಾದ್ರೆ ನೀವು ನಮ್ಗೆ ಇನ್ಫಾರ್ಮ್ ಮಾಡಬೇಕು.
ನೀವು ನೀವು ಹಾಂ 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 ತುಂಬ ಮಾಡಿ ಪಂಚಾಯತ್ ಮಾಡಿ.
ಪಂಚಾಯತ್ ಇಲ್ಲಿ ನಾವು ಸೆಕ್ಯೂರಿಟಿ ಹಾಕಿದ್ದೀವಿ,
ಇದು ನಮ್ಮದವರು,
ಅಲ್ಲ, ನಾವೇನ್ ಹೇಳೋದು ಅಂತ ಹೇಳಿದ್ರೆ, ಓಕೆ, ನೀವು ನೀವು ಫೋಟೋ ತೆಗಿಬೋದು, ನಾ ಇಲ್ಲ ಅಂತ ಹೇಳುದಿಲ್ಲ.
ನಮ್ಗೆ ಹೇಳೋದಲ್ಲ ನೀವು.
ಬಟ್ ಅಟ್ಲೀಸ್ಟ್ ಈಗ ನಾವಿಲ್ಲಿ ಎಲ್ಲ ಇರ್ಬೇಕಾದ್ರೆ ನಮ್ದೊಂದು ವ್ಯವಸ್ಥೆ ಇದ್ರೆ ಒಂದು ಇನ್ಫಾರ್ಮ್ ಮಾಡಿ ಅಂತ
ನಮಗೆ ನಿಮ್ಮದು ಸರಿ.
ಎಲ್ಲಿದೆ ಸೆಕ್ಯೂರಿಟಿ?
ಎಮ್ ಆರ್ ಪಿ ಅವರು ಕಳ್ಳರು, ಅವರು ಅವ್ರು ಕಳ್ಳರು.
ಅಲ್ಲ, ಇರ್ಲಿ, ಅದಿರ್ಲಿ, ಅವರು ಎಂ ಆರ್ ನಾವ್
ಹಾಂ
ಬೇಡ.
ಹೇಳುವಂತದ್ದು ನಾವ್ ಹೇಳುವಂತದ್ದು ನಾವು ಇಲ್ಲಿ ರಸ್ತೆಯಲ್ಲಿ ಅಲ್ಲಿ ಇಲ್ಲಿ
ಹಾಂ ಹಾಂ ಬೇಡ ಬೇಡ, ಮತ್ತೆ ಮುಂದೆ ಹೋದ್ರೆ ಬೇರೆ ಬೇರೆ ಮಾತು
ಅಲ್ಲ,
ನಾವು ಫೋಟೋ ಶೂಟ್
ಬರ್ತದೆ ನೋಡಿ.
ನಾ ನಾ
ನಮೇ ನಿಮಗೆ ನಾವು ಹೇಳಿದಷ್ಟೇ.
ಮಾಡ್ಲಿಕ್ಕೆ ನಿಮ್ಮ ನಿಮ್ಮ ಕಂಪನಿಗೆ ಯಾವ ಯಾಕೆ ನಿಮ್ಮ ಕಂಪನಿಗೆ ನಾವ್ ಯಾಕೆ ಹೇಳ್ಬೇಕು ಹೇಳಿ?
ಹಾಂ ಹೇಳಿ. ಹಾಂ, ಯಾಕೆ ಹೇಳ್ಬೇಕು ಹೇಳಿ.
ಅಲ್ಲ, ನಾನು ಹೇಳೋದಂದ್ರೆ ಇಲ್ಲಿ ಇಲ್ಲಿ ನಾವು ಸೆಕ್ಯೂರಿಟಿ ಅವರೆಲ್ಲ ಇದ್ದಾಗ
ಯಾಕೆ ಹೇಳ್ಬೇಕು ಅಂತ ಹೇಳಿ. ನೀವು ನೀವು ಸೆಕ್ಯೂರಿಟಿ ನಿಮ್ಮ ಒಳಗಡೆ ನಿಮ್ಮ ನಿಮ್ಮ ಸೆಕ್ಯೂರಿಟಿ ನಿಮ್ಮ ಕಂಪನಿಯ ಸೇಫ್ಟಿಗೆ ನೀವು ಮಾಡ್ಕೊಳ್ತೀರಿ, ಅದರ ಬಗ್ಗೆ ನಮ್ಗೆ ತಕರಾರಿಲ್ಲ.
ಇದು ಸರ್, ಇಲ್ಲಿ ಕೇಳಿ, ಇದು ಪ್ರಾಹಿಬಿಟೆಡ್ ಏರಿಯಾ, ಟ್ರೆಸ್ಪಾಸಿಂಗ್ ಇಲ್ಲ, ಪ್ರಾಹಿಬಿಟೆಡ್ ಏರಿಯಾ.
ನಮ್ಮ ಇಲ್ಲಿ ನೀರು ನೀವು ಅದಕ್ಕೆ ಸಂಬಂಧಪಟ್ಟು ನಮ್ಮ ನೀವು ಪಂಚಾಯತ್ಗೆ ಅದಕ್ಕೆ ಸಂಬಂಧಪಟ್ಟು ನೋಟಿಸ್ ಕಳಿಸಿ.
ಸೊ ನೀವು ನಮ್ಗೆ ಇನ್ಫಾರ್ಮ್ ಮಾಡಿ ಮಾಡಬೇಕು.
ನೋಡ್ಸಿ ಬನ್ನಿ.
ಅಲ್ಲ, ಗೌರ್ಮೆಂಟ್
ಇಲ್ಲಿಯ ಜನ ಇಲ್ಲಿಯ ಜನ ಅಡ್ಡಾಡ್ಬೇಕು ಅಂತಾದ್ರೆ, ನೀರನ್ನೇ ಹತ್ತಿರ
ಹಾಂ ನೋಡಿ ನೋಡಿ,
ಅಲ್ಲ, ಪ್ರಾಹಿಬಿಟೆಡ್ ಪ್ಲೇಸ್ ಅಂತ ಹೇಳಿ ಗವರ್ಮೆಂಟ್ ನೋಟಿಫಿಕೇಶನ್ ಇದೆ, ಕರ್ನಾಟಕ ಗವರ್ಮೆಂಟ್ ನೋಟಿಫಿಕೇಶನ್ ಇದೆ.
ಹೋಗ್ಬೇಕು ಅಂತಾದ್ರೆ ನಿಮ್ ನಮ್ಮ ಪರ್ಮಿಷನ್ ತೆಗಿಬೇಕು ನೋಡಿ. ಯಾವುದು ಈ ರಸ್ತೆಗೆಲ್ಲ?
ಯಾರು ಯಾರು ಈ ರಸ್ತೆಗೆ?
ಇಲ್ಲ, ಇದು M R P
ಮತ್ತೆ
ಇದು ಒಳಗಡೆ ಅಲ್ಲ, ಇದು ಒಳಗಡೆ
L area.
M R P L ಏರಿಯಾಕ್ಕೆ ಬಂದ್ರೆ ಹೇಳಿ, ಎಂ ಆರ್ ಪಿ L ಒಳಗಡೆ ಬಂದ್ರೆ ಹೇಳಿ.
ಎಮ್ ಆರ್ ಏರಿಯಾ, ಇದು ಏರಿಯಾ ಅಲ್ಲ, ಇದು ಎಮ್ ಆರ್ ಪಿ ಏರಿಯಾ ಅಲ್ಲ.
ನೀವೇ ದಯವಿಟ್ಟು ನಿಮ್ಮ ಎಂ ಆರ್ ಪಿ ಎಲ್ ಅವರು ಬಾಗಿಲು ಹಾಕೊಂಡು ಹೋಗಿ ಸರ್. ನಮ್ಮ ಪೊಲೀಸನ್ನು ನಮ್ಮ ಬೇಡಿಕೆ, ನಮ್ಮ ಗ್ರೀನ್ ಬೆಲ್ಟ್ ಏನು ಮಾಡಿಲ್ಲ. ಮತ್ತೆ ಬಂದು ನೀವು ನಾವು ಅಲ್ಲಿ ನೀರೆಲ್ಲ ಹಾಳಾಗಿದೆ, ಮೀನುಗಳು ಸಾಯ್ತಾ ಇದ್ದಾವೆ, ಬಂದು ನೋಡಿದ್ರೆ ನಾವು ಅದಕ್ಕೆ ಏನಾದ್ರು ಬಂದು ವಿಚಾರಿಸಿದ್ರೆ ನಿಮ್ಮ ಪರ್ಮಿಷನ್ ತಗೊಂಡು ಬಂದು ನಾವು ನೋಡ್ಬೇಕು ಅಂತ ಹೇಳ್ತೀರಾ?
ಅಲ್ಲ, ನೀವು ನೆಕ್ಸ್ಟ್ ನಮ್ಗೊಂದು ಇನ್ಫಾರ್ಮ್ ಮಾಡಿ ಮಾಡಿ.
ನೋಡಿ ಸರ್, ನಾವೆಲ್ಲ ಪ್ರಶ್ನೆ ಇಲ್ಲ.
ನೀ ನಾವು ನಿಮ್ಗೆ ಹೇಳುವ ಪ್ರಶ್ನೆ ಇಲ್ಲ ಸರ್, ಪ್ರಶ್ನೆ ಇಲ್ಲ, ಗೊತ್ತಾಯ್ತಾ?
ಒಂದು ಇಲ್ಲಿ ಅಡ್ಡ ಹಾಕುದ್ರೆ ನಾವು ಬಿಡುದಿಲ್ಲ, ನಾವು ಫಸ್ಟ್ ಹೇಳಿದ್ರೆ ಬಿಡುದಿಲ್ಲ.
ನೀವು ಈ ರೋಡನ್ನ ಕ್ಲೋಸ್ ಮಾಡ್ಲಿಕ್ಕೆ ನೋಡಿದ್ರೆ ದೊಡ್ಡ ಹೋರಾಟಕ್ಕೆ ವೇದಿಕೆ ಆಗ್ತದೆ, ಹಿಂದೆ ಕೂಡ ಆಗಿದೆ ಅಷ್ಟೇ.
ನೋಡಿ, ದೊಡ್ಡ ಹೋರಾಟ ಇದಾಗ್ತದೆ ಅಷ್ಟು ಹೇಳ್ತೇನೆ. ಹಾ,
ಇದು ನಾವು ನಿಮ್ಗೆ ನಿಮ್ಗೆ
ನೀವು ಇಂದಲ್ಲ
ಅವರು ಬರ್ತಾರೆ, ಬರ್ಮಾಡ್ಲಿ,
ಗೌರವ ಕೊಟ್ಟೆ ಹೇಳ್ತೇವೆ.
ಪೊಲೀಸವರು ಹಾಕಿ, ನಾವು ಏನು ಹೆದರ್ಲ, ಜೈಲು ಒಳಗೆ ರೆಡಿ ನಾವು,
ಯಾರು ಬೇಕಾದ್ರೆ ಬರಲಿ,
ಆಯ್ತು ಆಯ್ತು ಇಕ್ಬಾಲ್, ಹಿಂದೆನೆ ಬೇಕಾದಷ್ಟು ನಡೀತಿದೆ, ಇದು
ಆಯ್ತಲ್ಲ.
ಹಾ,
ಸರಿಯಲ್ಲ. ನೀವು ಬಂದು ನಮ್ಮನ್ನ ರಸ್ತೆಯಲ್ಲಿ ತಡೆದು ನೀವ್ಯಾಕೆ ನಮ್ಮನ್ನ ಕೇಳಲಿಲ್ಲ ಅಂತ ಹೇಳೋದಿದೆಯಲ್ಲ, ಸರಿಯಲ್ಲ.
ಸರಿಯಲ್ಲ. ಎಮ್ ಆರ್ ಪಿ ನಿಮಗೆ ಹೋಗ ಮಾಡು ಹೋಗ್ ಹೋಗ್.
ನಿಗುಲ್ ಕಂಪೌಂಡ್ ದಾಯ ಪಾರ್ದು
ಪಾಡೊಂದುಲ್ಲ.
ಇಂದು ಎಸ್ ಜಡ್ಡು ಜಾಗ, ಇಂದು ಎಸ್ ಜಡ್ಡು ಜಾಗ,
ಪಾಡೊಂದಲ್ಲ ಪಾಡ್ನಾಗತ್ತ ತುಕ್ಕ
ಇಜ್ಜಿ,
ಇಂದು ಎಸ್ ಜಡ್ಡು ಜಾಗ ಏನು ಮಾಡ್ತಾರೆ ಬಂದ್ಬಿರಿ?
ಎಂ ಆರ್ ಪಿ ಎಲ್
ಹಾ, ಏನು ಬೋಡ್ತಿ?
ಓ ನೆಟ್ಟೆ ಪಾಗರ ಪಾರ್ದು ಬೇಲಿ ಪಾರ್ದು
ಹಾ,
ಅತ್ತ ಅತ್ತ ಇಜ್ಜಿ ಅಂಚತ್ತವು ಐಟೆ ಕ್ಲೀನ್ ಮಲ್ಪರೆ ಅವೊಂಜಿ ಪ್ರಾಜೆಕ್ಟ್ ಅವು
ನಾನು ಅವಳು ಎಂಚಿನ ಮುಡ್ತ ಮಲ್ಪೋಲಿಂದ ನಿಗುಲ್ ಪಾಡ್ಲೆ ತುಕ್ಕ, ನಿಗುಲ್ ಪಾಡ್ಲೆ, ನಿಗುಲ್ ಪಾಡ್ಲೆ, ನಿಗುಲ್ ಕ್ಲೀನ್ ಮಲ್ತೇನೆ ತೂತ, ನೀವು ಕ್ಲೀನ್ ಮಲ್ತೇನೆ ತೂತ.
ಹೋಗ್ರಿ ಮಲ್ಪನೆ, ಹೋಗ್ರಿ ಮಲ್ಪನೆ ಮಲ್ಲಿ.
ಅವನ್ ದಾದನ ಮುಕ್ಲೆಗೆ ಪಿಲಿಕುಲ ದಾಖಲೆ ಕೊಡ್ತಾರೆ.
ಓ ಪಿಲಿಕುಲ ಪಿಲಿಕುಲ ಅವಳು ಅಡ್ಡ ಬಾರ್ದು, ಅಡ್ಡ ಬಾರ್ದು.
ಪಿಲಿಕುಲ ದಾಖಲೆ ಮೂರು ಕೊರಚೆ ನಿಗುಲ್ ನಿಗುಲ್ ಪಿಲಿಕುಲ ಕೊರಡು ಹೆಂಗೆ ಕ್ಲೀನ್ ಮಲ್ಪು ಕ್ಲೀನ್
ಅವನು ಕ್ಲೀನ್ ಮಲ್ಪರೆ ಕೊಡ್ತಾರೆ.
ಮತ್ತೆ ಕ್ಲೀನ್ ಕ್ಲೀನ್ ಮಾಡ್ತಿದ್ದೆ ಅವಳು ಅಡ್ಡ ಬಾರ್ದು, ಪಿಲಿಕುಲ ಅಡ್ಡ ಬಾರ್ದು ಗೊತ್ತಾ?
ಮಲ್ಪು ಎಂಜಿನ
ಅವೇ ಪೊಲೀಸ್ ಅಂತ ಬೋದು ಅದೇ ಬೋದು ಬರ. ಹಾ, ಇದು ಅರ್ಚನೆ ಮಲ್ಪ ಈರ್ಲ ಒಂದು ಊರ್ದಾರತ್ತ. ಹಾ, ಈ ನಮ್ಮನ್ನ ಮಾಲಿನ ಬರ್ದೆ ಈರಕ ಈರಕ ಬರ್ಬಿಟ್ಟ ಸೀಕ್, ಈರಕ ಬರ್ಬಿಟ್ಟ ಸೀಕಿಂದ ಬಲ್ಲೆ.
ಮತ್ತೆ ತೀರವಲ್ಲಿ ಅಂಗುಲ್ ದಾದಾತಿ ನೀರು ದಾದ ತೀರಲ್ಲಿ
ಹಾ, ತೂಲೆ ಹೇಳ್ತು
ನೀರೇನು ದಾಲ ಉಂಟವು.
ನಿಗುಲ್.
ನಾಲ್ ಗನ್ಮ್ಯಾನ್ ದೀಪೆಟ್ಟಿಗೆ ಅಂಕುಲ್ ಬರ್ರೆ ಬಲ್ಲಿಂದ ಪೋಡು ಬರ್ಪು ಚಂದ ಅಂದಾರ ಪೋಲು ಬಕ್ಕ
ನಿಖಲ ದಮನಿಗೆ ಮಾಡ್ತಾನ ನಿಖಲ್ ಇದು ಮಾಡ್ತಾರ ಬಲ್ಲೆ.
ಗನ್ನೆ ಗನ್ನ ಗನ್ನುಂಡು ಗನ್ ಏರಿಡ ಗನ್ನು
ಎಂದು ಬರೇರಿ ಗಣ್ಣು ದೆಪ್ಪರಿ ಇಂಚ ಪಿರಾಳುಡು.
ಅದು ಗಣ್ಣೆ ಬರ್ತನೆ
ಓಲು ಉಂಡಿ
ಹಾ,
ಭಟ್ರೆ ಅಲ್ಲಿ
ಯಾವ
ಪೂರ ಗೊತ್ತುಂಟು.
ಗಣ್ಣೆ ದೆತ್ತಿನ ಆಯ್ತು ಉಳ್ಳಾಡಿ ನಂಗೆ ದೆತ್ತು ಬೈದ ಆಕ ಫಸ್ಟ್ ಗಂತ ನಮ್ಮ ಎಂ ಆರ್ ಪಿ ಫಸ್ಟ್ ಓಲಿಂದ ರೂಪಾಯಿ ಅಂತ ಐದು ಉಳ್ಳಾಡಿ ಕೋಕದ ಉಳ್ಳಾಡಿ ಫಸ್ಟ್ ಆ ಹೋರಾಟನ
ಹಾ, ನಿಮ್ದು ಯಾವ ಡಿಪಾರ್ಟ್ಮೆಂಟ್? ಸೆಕ್ಯೂರಿಟಿ ಪ್ರೈವೇಟಾ? M R P L C S F ಅಲ್ಲ, M R P L employee.
ಇಂಚನೆ ಎಂಕುಲು ಇಂಚ ಮಲ್ಪ ಎಂಕುಲು ಇಂಚ ಮಲ್ಪ ಇದು ಮಾಡು ಮಲ್ಪ ಎಂಚಿನ ಬಲ್ಲೆ ಎಂಚಿನ ಬರ್ತ ಬಲ್ಲೆ ಒಂದು ಜನಕ್ಕೂ ಸಪೋರ್ಟ್
ನಾವು ನಿಮ್ಗೆ ಹೇಳ್ತೀವಿ ಸರ್, ನಿಮ್ಮ ಕಂಪೌಂಡ್ ಒಳಗಡೆ ನಾವು ಎಂಟ್ರಿ ಮಾಡ್ಲಿಕ್ಕೆ ಬಂದ್ರೆ ಕಂಪೌಂಡ್ ಅಲ್ಲಿ ನಿಂತ್ಕೊಂಡು ನಿಮ್ಮ ಒಳಗಡೆ ಶೂಟ್ ಮಾಡಿದ್ರೆ ನೀವು ಕ್ವಶನ್ ಮಾಡಿ. ನಾವು ರಸ್ತೆಯಲ್ಲಿ ನಿಂತು ನಾವು ಊರಿಗೆ ಸಂಬಂಧಪಟ್ಟ ವಿಚಾರಗಳು ಮಾತಾಡುವಾಗ ನೀವು ಈ ರೀತಿ ಬಂದು ಕ್ವಶನ್ ಮಾಡೋದು ಸರಿಯಲ್ಲ, ಗೊತ್ತಾಯ್ತಲ್ಲ?
ಎಂಜೆ ಸರಿ ಮಲ್ಪ ಬಲ್ಲೆ ವಾಸನೆ ಮಲ್ತೊಂದು ಬಲ್ಲೆ ನಿಕಲ್ ಮೂಜಿ ಪೈಪ್ ಲೈನ್ ಉಂಟು ಎಂಕುಲಿತ್ತ ಅವು ಬೋಟು ಬತ್ತು ತುಪ್ಪೆಲ್ಲ ಜಾಸ್ತಿ ಎಂಚಿನ ಮಲ್ಪ ಎಂಚಿನ ಮಲ್ಪ ಬಲ್ಲೆ ಅವು ತೂಲೆ ಗ್ರೀನ್ ಹೊತ್ತು ತುಲೆ.
ನಿಮ್ಗೆ ಕಂಪನಿಗೆ ಬಹಳ ದುರಹಂಕಾರ ಇದೆ, ನೀವು ಆಡಿದ್ದೇ ಆಟ ಅಂತ ಇದೆ, ಅದು ನಡೆಯಲ್ಲ, ಗೊತ್ತಾಯ್ತಲ್ಲ?
ಹಾ ಗ್ರೀನ್ ತೂಲೆ ಎಂಚಿನ ನೀರು
ಈ ಎಂಗಿಲ್ಲ ಗ್ರೀನ್ ಬೆಲ್ಟ್ ಮಾಡ್ತಾರೆ ಇರುವತ್ತೇಳು ಎಕರೆ ಎರಡು ವರ್ಷ ಅನ್ನತ್ತೆ ಸರ್ಕಾರಿ ಆದೇಶ, ಇರುವತ್ತೇಳು ಎಕರೆ ಗ್ರೀನ್ ಬೆಲ್ಟ್ ದಾ ಮಲ್ತಿದ್ದಾರೆ. ಇತ್ತ ಇಡೀ ಕಂಪೌಂಡ್ ಮಾಡ್ರಿ ಬೇಡ ತೂಕ ನಿಗುಲ್ ತೀರ್ನವರ ಕಂಪೌಂಡ್
ಓಲ್ ಮಲ್ತ
ಕಾಂಪೌಂಡ್ ವಾಲ್ ಮಲ್ಪುಜೆ ಐತುಂಬು ಗ್ರೀನ್ ಮಲ್ಪರುಂಡು
ಮಾಡು ನಿಕುಲ್ ಮಲ್ಪ್ಲೆ ಫಸ್ಟ್ ಎಂಗಿಲ್ಲ ಗ್ರೀನ್ ಬೆಲ್ಟ್ ಮಲ್ಪ್ಲೆ.
ಓಲು ಗ್ರೀನ್ ಮಲ್ಪ ನಮ್ಮ ಜೋಗಡ್ಡೆ ನೀವು
ತುಲಿ ಮಲ್ಪ ಇತ್ತು
ಇತ್ತ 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 ಸೌಂಡ್ ಕೇಂದ್ರ ತೆಂಚಿ ನಾವು ಇಡೀ ಕೇಂದ್ರ ಸೌಂಡ್ ಆದ್ ದೂರ
ಜೋಗಡ್ಡೆ. ಹಾ ಈ ನಮ್ಮ ಸೌಂಡು ಈ ನಮ್ಮ ಶಬ್ದ ವಾಸನೆ ಎಷ್ಟು ಸರ್ತಿ ಇಲ್ಲ ಅಕಲೆ ಆಂಬ್ಯುಲೆನ್ಸ್ ಫೋನ್ ಮಾಡ್ತಂದಿಲ್ಲ.
ಅವು ಶಟ್ ಡೌನ್ ಪೋಂದುಂಡಿ ಶಟ್ ಡೌನ್
ಶಟ್
ಹಾ ಸಡ್ಡನ್ ಗೋರ್ಮೆಂಟ್
ಮತ್ತೆ ರಿಪೇರಿ
ಡೌನ್ ವರ್ಷ ವರ್ಷ ಆಪುಂಡು ಶಟ್ ಡೌನ್
ಜನಗಳ ಕೆಟ್ಟು ಜನಗಳ
ಆವಚ್ಚ ರಿಪೇರಿ ಆವಚ್ಚ
ಸೆಟ್ ಡೌನ್ ಬಂದು ಊರ್ದಾಗಲೇ ಉಪದ್ರ ಉರ್ಪಿನ ನಿಕುಲು ತೊಂದರೆ ಉರ್ಪಿನ.
ಕೆಟ್ಟು ಮತ್ತೆ ಜನಗಳ ಕೆಟ್ಟು ಸಡ್ಡನ್.
ಅಂದನ್ನ ನಿಗಿಲ್ಲ ಕಂಪನಿ ರಿಪೇರಿ ಮಲ್ಪೊಲಿ ಅನ್ನ ಆಲಾಯಿನ ಜನಕ್ಕೆಲ್ಲ ಆರೋಗ್ಯ ನೇರ್ ರಿಪೇರಿ ಮಲ್ಪುಂಡು, ಐಕೇರ್ ಶಟ್ ಡೌನ್ ಮಲ್ಪುಂಡು.
ಹಾ ಇರುವತ್ತೇಳು ಎಕರೆ ಬಗ್ಗೆ ನೀರೇ ಗೊತ್ತುಂಟು ಈಟ ಹೊರ್ತು ಅಖಿಲೇ ಬೋರ್ಡ್ ಜಗ್ದಪ್ಪನು ಕೂಡ ಡಿ ಸಿ ದಾಖಲು ಅಂತೀನಿ ನಮಗೆಲ್ಲ ಅದು ಅದು ಅವರಿಗೆ ಬೇಕು. ಎಂಚಿನ ಏನು ಏನಿಲ್ಲ ಮುಕ್ಕಲು ಸುಳ್ಳು ಬಂದ್ಬಿನಿ ಶಬ್ದ ಇಲ್ಲ ನಮ್ದು ಅಲ್ಲಿ ಎಲ್ಲ ಪೊಲ್ಯೂಷನ್ ಕರೆಕ್ಟ್ ಉಂಟು.
ಇಕ್ಬಾಲ್ ಅವರೆಲ್ಲ ಬರ್ಲಿ, ಅವರು ಶೂಟಿಂಗ್ ಬರ್ಲಿ.
ವಾ ಪೊಲ್ಯೂಷನ್ ಉಂಟು? ಹಾ ವಾ ಪೊಲ್ಯೂಷನ್ ಉಂಟು? ಅದು ಇನ್ನು ಬೇರೆ ಒಂದು ಸೂಟಿ ಬಂದ್ರೆ ಮಲ್ಲ ಜನಗಳು ಊರ್ದಾರೆ ಕೇಳಲಿ ಆ ವಿಷಯ ಮೇಲೆ ಮಲ್ಲ ನಡೆ ಮಲ್ತ ಒಂಜಿ ಆ ವಿಷಯ ಮುಗಲು ಬರತ್ತೆ ಇಲ್ಲ ಅಲ್ಲ ಊರ್ದಾರೆ ಹಿರೇಕ್ರಿ ಹಂಗೇನು
ಶೂಟಿಂಗ್ ಬೈದಿನ ಆಕರ ಬೈದಿಲ್ಲಕ್ಕ ಬೈದೇರು.
ಇಲ್ಲ ದಾಲ
ಈ ನೀರು ಹಿರೇಕ್ ಬರ್ಬಿಟ್ಟು ಕಾಯಿಲೆ ಬಲ್ಲೆ ಬರ್ಬಿಟ್ಟು ಬಲ್ಲೆ ಅಕಲೆ ಗೊತ್ತಿತ್ತು ಪಾಪ. ಎಂಜಿನ ಭಟ್ರೆ ಇಂದು ಇಂಚೆ ಮಾಡ್ಕೊಂಡು ಅನ್ಯಾಯ ಆಯ್ತು. ಇನ್ನು ಏ ವಾ ಜಿಲ್ಲಾಡಳಿತ ಕಣ್ಣು ಮುಚ್ಚಿದ ಕುಲ್ದೇನೆ.
ನಿಕ್ಕೆಲ್ಲ ನೋಟಿಫೈಡ್ ಏರಿಯಾ ಉಂಡು, ಅತ್ಯಂತ ಎಚ್ಚರ ಉಪ್ಪಡಾಯಿನ ಏರಿಯಾ.
ಹಾಂ
ಆ ಏರಿಯಾ ಒಂದು ಮಾರ್ಕ್ ಮಲ್ತದೆ ಪಂಚಾಯತ್ಗೆ ಸಂಬಂಧಪಟ್ಟ ಕೊಡ್ಲಿ. ಮೂಲ ಎಂಕುಲು ರೋಡ್ ಪೋನಾಗ ಮೂಲ ಬರ್ತದ ಉಂಟುನಾಗ ಏರಾ ಸೆಕ್ಯೂರಿಟಿ ತಕ್ಲು ಬರ್ತದೆ ನಿಕುರಿಯಲ್ಲಿ ಎಂಚಿನ ಎಂಕಲ್ದ ಎಂಕುಲು ಇಂಕ್ವೈರಿ ಮಲ್ಪೊಡು ನಿಕ್ಲು ಏರು ಸೆಕ್ಯೂರಿಟಿ ತಕ್ಲು ಗೊತ್ತಾನತ್ತೆ.
ಒಳ್ಳೆ ಸೂಪರ್ ಬೊಕ್ಕ
ಏರೋ ಪ್ರೈವೇಟ್ ತಕ್ಲೆ ಲೆತ್ತ ಬರ್ತದೆ ಗೋವಾ ಪ್ರೈವೇಟ್ ಯೂನಿಫಾರ್ಮ್ ಅಕ್ಲೆಗ್ ಮೂಜಿಗೆ ಅಸ್ತ ಸಂಬಳ ಅಕ್ಕಳು ಬರ್ತದೆ ಎಂಗ್ಲು ಊರು ದಾಖಲೆ ಕೇನು ಸಮಾನ ವೇತನ ಉಂಡೆ ನಿಗಲ್ M R P L security ದಕ್ಕಲ ಇಂದು ವೇತನ ತುಲೆ ಅಕಲ್ ಪಾಪ ಕಾಂಟ್ರಾಕ್ಟರ್ ಬೆನ್ಪುನಕಲ ವೇತನ ತುಲೆ
ವೇತನ ಗವರ್ಮೆಂಟ್ ವೇತನದ
ವಾ
ಎಂಚಿನ ಉಂಡು ಗೊತ್ತಾನೆ.
ಬಗ್ಗೆ
ಗೌರ್ಮೆಂಟ್ ವಾ ಸುಳ್ಗಾನ್
ಪೂರ ತೂತಿನಕಲ
ಲೇ ವೇತನದ
ಗೌರ್ಮೆಂಟ್
ಗೌರ್ಮೆಂಟ್ ಎಂಕ್ಲೆ
ಬಗ್ಗೆ ಯಾನ್ ಯಾನ್ ತಿಗಲೆ ಬಟ್ಟದ ಪಂತೆ ಗವರ್ಮೆಂಟ್ ಎಂಚಿನ ಫಿಕ್ಸ್ ಮಲ್ದ್ರೆ ಐಡ್ದು ಒಂಜಿ ಒಂಜಿ
ಗೌರ್ಮೆಂಟ್ ಏರು ಈರ್ಲ ಗೌರ್ಮೆಂಟ್ ಎಲ್ಲ ಗೌರ್ಮೆಂಟ್ ಏರು ಗೌರ್ಮೆಂಟ್. ಹಾ ಗೌರ್ಮೆಂಟ್ ಏರು ಎಂಕುಲೆ. ಹಾ
ಪೂರ ಎಂಗ್ಲು ಗೌರ್ಮೆಂಟಿಗೆ
ಮುಪ್ಪತ್ತ ಮುಪ್ಪತ್ತ
ಇದು ಮನೆ
ಪನ್ಪುನ ಎಂಕುಲು ಪಾಡು
ಏಳು ಪರ್ಸೆಂಟ್ ಜಾಸ್ತಿ ಕೊರಡು ಆಯ್ತಾ.
ಈಗ ಎಷ್ಟು ವರ್ಷ ಅಂತ ಬರ್ತಾ ಈಗ ಎಷ್ಟು ವರ್ಷ ಅಂತ ಮಾಡ್ಬೇಕು?
ಇತ್ತೆ ಓ ಎಂ ಪಿ ಎಲ್ ದಾಖಲೆಲ್ಲ ಕೊಡ್ತುತ್ತ.
ಐದರ ಈರ್ ಬತ್ತ ಚೆಕ್ ಮಲ್ಪಲೆ ಏನಾರ ಬರ್ತದೆ ಪಾತಿರ್ಲೆ ಈರೆಗ ಈರೆಗ.
ಹೌದು, ಎಸ್, ಓಕೆ, ಬಾಯ್.